السلام عليكم ورحمة الله وبركاته. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين، أما بعد، فأعوذ بالله من الشيطان الرجيم. بسم الله الرحمن الرحيم. وإنك لعلى خلق عظيم. صدق الله العلي العظيم. ಇವತ್ತು ನಾವು ಪ್ರವಾದಿವರ್ಯರ ಅತ್ಯುನ್ನತವಾದ ಸದ್ಗುಣಗಳ ಬಗ್ಗೆ ಹ್ರಸ್ವವಾಗಿ ಮಾತನಾಡಲು ಬಯಸುತ್ತಿದ್ದೇವೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅತೀ ದೊಡ್ಡ ಹೊಗಳಿಕೆಯಾಗಿ, ಅವರ ವೈಭವವಾಗಿ ಜಗತ್ತು ಯಾವತ್ತೂ ಕೂಡ ನೋಡುವಂಥದ್ದು ಅವರ ಅತ್ಯುನ್ನತವಾದ ಸದ್ಗುಣಗಳ ಬಗೆಯಾಗಿದೆ. ಜಗತ್ತಿನಲ್ಲಿರುವ ಎಲ್ಲ ಮರಗಳನ್ನು, ಮರದ ಎಲೆಗಳನ್ನು ಕಾಗದವಾಗಿ ಮಾಡಿ, ಮರಗಳನ್ನು ಲೇಖನಿಗಳಾಗಿ ಮಾಡಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸದ್ಗುಣಗಳ ಬಗ್ಗೆ ಬರೆಯಲು ಪ್ರಾರಂಭ ಮಾಡಿದರೆ ಆ ಪ್ರವಾದಿವರ್ಯರ ಗುಣಗಾನಗಳು ಮುಗಿಸಲಿಕ್ಕೆ ಸಾಧ್ಯವಲ್ಲ. ಅದನ್ನು ಅತ್ಯಂತ ಸೌಂದರ್ಯಯುತವಾಗಿ ಪವಿತ್ರವಾದ ಖುರ್ಆನ್ ಬಣ್ಣಿಸುವಂಥದ್ದು. ವ ಇನ್ನಕ ಲಅಲಾ ಖುಲುಕಿನ್ ಅಜೀಮ್, ನಿಶ್ಚಯವಾಗಿಯೂ ಪ್ರವಾದಿವರ್ಯರಾದ ನೀವು ಲಅಲಾ ಖುಲುಕಿನ್ ಅಜೀಮ್, ಅತೀ ದೊಡ್ಡ ಅತೀ ವಿಶಾಲವಾದ ಸದ್ಗುಣಗಳ ಮೇಲೆ ನಿಂತಿದ್ದೀರಾ ಎಂಬ ಭಾಷೆಯಲ್ಲಾಗಿದೆ. ಆ ಖುರ್ಆನಿನ ಸಣ್ಣ ವಾಕ್ಯ ಪ್ರವಾದಿವರ್ಯರ ಅತೀ ದೊಡ್ಡ ಸದ್ಗುಣಗಳ ಬಗ್ಗೆ ನಮ್ಮೊಂದಿಗೆ ಸೂಚನೆಯನ್ನು ನೀಡುತ್ತಾ ಇದೆ. ಪ್ರವಾದಿವರ್ಯರ ಪ್ರಿಯ ಪತ್ನಿಯರಾಗಿದ್ದಂತಹ ಸೈದತುನ ಆಯಿಷಾ ರದಿಯಲ್ಲಾಹು ಅನ್ಹಾ ಅವರೊಂದಿಗೆ ಪ್ರವಾದಿವರ್ಯರ ಗುಣಗಳ ಬಗ್ಗೆ, ಸ್ವಭಾವಗಳ ಬಗ್ಗೆ ಕೇಳಲಾದಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಗ್ಗೆ ಅವರು ಹೇಳಿದ್ದು, ಕಾನ ಖುಲುಕುಹು ಅಲ್ ಖುರ್ಆನ್, ಪ್ರವಾದಿವರ್ಯರ ಗುಣಗಳೆಂದರೆ ಅದು ಪವಿತ್ರವಾದ ಖುರ್ಆನ್ ಆಗಿದೆ. ಯರ್ಲಾ ಲಿ ರಿದಾಹು ವಯಸ್ಖತು ಲಿ ಸಖತಿಹಿ, ಆ ಖುರ್ಆನ್ನಲ್ಲಿ ಹೇಳಿದಂತಹ ಅಲ್ಲಾಹನು ಸಮ್ಮತಿಸುವ ವಿಚಾರಗಳಿಗೆ ಪ್ರವಾದಿವರ್ಯರು ಕೂಡ ಸಮ್ಮತಿಯನ್ನು ಸೂಚಿಸ್ತಾ ಇದ್ದರು.
ಆ ಖುರ್ಆನ್ನಲ್ಲಿ ಅಲ್ಲಾಹನ ಕ್ರೋಧಕ್ಕೆ ಒಳಗಾಗುವ, ಕೋಪಕ್ಕೊಳಗಾಗುವ ವಿಚಾರಗಳ ಬಗೆಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕೂಡ ಕೋಪಗೊಳ್ಳುತ್ತಾ ಇದ್ದರು, ಕ್ರೋಧಕ್ಕೆ ಒಳಗಾಗುತ್ತಾ ಇದ್ದರು. ಅಂದರೆ ಖುರ್ಆನ್ ಯಾವ ರೀತಿ ಮನುಷ್ಯ ಜೀವನವನ್ನು ಕಲಿಸಿಕೊಡುತ್ತದೆಯೋ ಆ ರೀತಿಯಾಗಿತ್ತು ಪ್ರವಾದಿವರ್ಯರ ಜೀವನ. ಅನಸ್ ಎಂಬಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸೇವಕ ರದಿಯಲ್ಲಾಹು ಅನ್ಹು ಅವರು ಮನೋಜ್ಞವಾಗಿ ಒಂದು ವಿಚಾರವನ್ನು ಹೇಳುತ್ತಾರೆ. ಕಾನ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಹ್ಸನನ್ನಾಸಿ ಖುಲುಕ. ಪ್ರವಾದಿವರ್ಯರಷ್ಟು ಸ್ವಭಾವ ಮಹಿಮೆಗಳಲ್ಲಿ ಅತ್ಯುನ್ನತರಾದ ಒಬ್ಬ ಮನುಷ್ಯನನ್ನು ನಾನು ಕಂಡಿಲ್ಲ. 10 ವರ್ಷಗಳಷ್ಟು ಪ್ರವಾದಿವರ್ಯರನ್ನು ಖಿದ್ಮತ್ ಮಾಡಿ, ಸೇವೆ ಮಾಡಿ, ಪ್ರವಾದಿವರ್ಯರ ಬಾಯಿಯಿಂದ ನೀನು ಯಾಕೆ ಆ ರೀತಿ ಮಾಡಿದೆ ಎಂದೋ, ನೀನು ಯಾಕೆ ಮಾಡಿಲ್ಲ ಎಂದೋ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನನ್ನೊಂದಿಗೆ ಯಾವತ್ತೂ ಕೂಡ ಕೇಳಿದ್ದಾಗೆ ನನಗೆ ನೆನಪಿಲ್ಲ. ಈ ರೀತಿ ಸಣ್ಣವರೊಂದಿಗೂ ದೊಡ್ಡವರೊಂದಿಗೂ ಮಹಿಳೆಯರೊಂದಿಗೂ ಗುಲಾಮರೊಂದಿಗೂ ದಾಸಿಯರೊಂದಿಗೂ ಅತ್ಯಂತ ಸಂಯಮದಿಂದ, ಸಹನೆಯಿಂದ ಅವರೊಂದಿಗೆ ಬೆರೆತು ಬಾಳಿದಂತಹ ನಾಯಕರಾಗಿದ್ದಾರೆ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅತ್ಯುನ್ನತ ಗುಣಗಳಾಗಿತ್ತು ಅವರದ್ದು. ಅವರ ಶಿಸ್ತು ಕೂಡ ಅತ್ಯುನ್ನತವಾಗಿತ್ತು. ಅವರ ಲಜ್ಜೆ ಕೂಡ ಅತ್ಯುನ್ನತವಾಗಿತ್ತು. ಚಾರಿತ್ರ್ಯವಂತ ವ್ಯಕ್ತಿಯಾಗಿದ್ದರು. ಅದರೊಂದಿಗೆ ತಾನು ಮಾಡುವಂತಹ ಪ್ರತಿಯೊಂದು ವಿಚಾರಗಳಲ್ಲೂ ಆಚರಣೆಗಳಲ್ಲೂ ಸಂಪೂರ್ಣವಾದಂತಹ ನಿಲುವನ್ನು ಅವರು ಪಾಲಿಸ್ತಾ ಇದ್ದರು. ಯಾವುದೇ ಕಾರ್ಯಗಳು ಮಾಡುವಾಗ ಅದು ಸಂಪೂರ್ಣವಾಗಿತ್ತು. ಅದರ ಪ್ರಾರಂಭವನ್ನು ಮಾಡಿ ಎಡೆಯಲ್ಲಿ ಕೈ ಬಿಡುವಂಥದ್ದು ಅಥವಾ ಪ್ರಾರಂಭದಲ್ಲಿ ಇರದೆ ಕೊನೆಯದಾಗಿ ಬಂದು ಸೇರುವಂಥದ್ದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾಡುತ್ತಾ ಇರಲಿಲ್ಲ. ಒಂದು ವಿಚಾರಕ್ಕಿಳಿದರೆ ಅದನ್ನು ಪರಿಪೂರ್ಣವಾಗಿ ಮಾಡಿ ಮುಗಿಸ್ತಾ ಇದ್ದರು. ಪರಿಪೂರ್ಣವಾಗಿ ಮಾಡಿ ಮುಗಿಸುವಂತೆ ಇತರರಿಗೂ ಕೂಡ ಪಾಠವನ್ನು ಹೇಳಿಕೊಡ್ತಾ ಇದ್ದರು. ಆಯಿಷಾ ರದಿಯಲ್ಲಾಹು ಅನ್ಹಾರವರು ಹೇಳುವಂತಹ ಮತ್ತೊಂದು ಹದೀಸ್ ಕಾಣುತ್ತಾ ಇದೆ. ಮಾ ಖುಯ್ಯಿರ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಫಿ ಅಮ್ರೈನಿ ಕತ್ ಇಲ್ಲ ಇಖ್ತಾರ ಐಸರಹುಮಾ ಮಾ ಲಂ ಯಕುನ್ ಇಸ್ಮಾ. ಪ್ರವಾದಿವರ್ಯರ ಮುಂದೆ ಎರಡು ವಿಚಾರಗಳು ಆಪ್ಷನ್ಗೆ ಸಿಕ್ಕಿದರೆ, ಆಯ್ಕೆಗೆ ಸಿಕ್ಕಿದರೆ ಪ್ರವಾದಿವರ್ಯರು ಅದರಲ್ಲಿ ಸುಲಭವನ್ನು ಆಯ್ಕೆ ಮಾಡುತ್ತಾ ಇದ್ದರು. ಕಾರಣ, ನನ್ನ ಅನುಯಾಯಿಗಳಿಗೆ ಕಷ್ಟವಾಗಬಾರದೆಂದಾಗಿತ್ತು. ಎರಡು ವಿಚಾರಗಳು ಐಚ್ಛಿಕವಾಗಿ ಸಿಕ್ಕರೆ ಅದರಲ್ಲಿ ಸುಲಭವಾದಂತಹ ವಿಚಾರವನ್ನು ಆಯ್ಕೆ ಮಾಡುತ್ತಾ ಇದ್ದರು. ಇನ್ನು ಆ ಸುಲಭವಾದ ವಿಚಾರ ಒಂದು ವೇಳೆ ಪಾಪಕ್ಕೆ ದೂಡುವಂತಹ ವಿಚಾರವಾಗಿದ್ದರೆ ಅದನ್ನು ಕೈ ಬಿಡುತ್ತಾ ಇದ್ದರು. ಯಾವತ್ತೂ ಕೂಡ ತನ್ನ ವೈಯಕ್ತಿಕ ವಿಚಾರಕ್ಕೆ ಬೇಕಾಗಿ ಮತ್ತೊಬ್ಬರನ್ನು ಛೇಡಿಸಿದವರಲ್ಲ, ಮತ್ತೊಬ್ಬರನ್ನು ಶಿಕ್ಷೆಗೆ ಒಳಪಡಿಸಿದವರಲ್ಲ.
ಅದೇ ವೇಳೆ ಅಲ್ಲಾಹನ ವಿಚಾರವಾಗಿ ಯಾರಾದರೂ ತಪ್ಪುಗಳು ಮಾಡಿದರೆ ಅಲ್ಲಾಹನಿಗೆ ಬೇಕಾಗಿ ಶಿಕ್ಷೆಯನ್ನು ನೀಡುತ್ತಾ ಇದ್ದರು ಹೊರತು ತನ್ನ ವೈಯಕ್ತಿಕ ವಿಚಾರಗಳಿಗೆ ಒಬ್ಬನೇ ಒಬ್ಬನ ಮೈ ಮುಟ್ಟಿದ್ದಾಗಿ ಪ್ರವಾದಿವರ್ಯರ ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಿಲ್ಲ. ಯಾವುದೇ ಒಬ್ಬನನ್ನು ಹೀಯಾಳಿಸಿದ್ದಾಗಿ, ಛೇಡಿಸಿದ್ದಾಗಿ, ಅಪಹಾಸ್ಯಗೊಳಿಸಿದ್ದಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚರಿತ್ರೆಯ ಯಾವ ಮುಕ್ಕುಮೂಲೆಗಳನ್ನು ಹುಡುಕಿದರೂ ಕೂಡ ತೋರಿಸಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದಲೇ ಪವಿತ್ರವಾದ ಖುರ್ಆನ್ ಹೇಳಿದ್ದು, ವ ಇನ್ನಕ ಲಅಲಾ ಖುಲುಕಿನ್ ಅಜೀಮ್. ತಮ್ಮ ಪರಮ ಪವಿತ್ರವಾದ ಸದ್ಗುಣಗಳು, ಆ ಸದ್ಗುಣಗಳ ಮೇಲೆ ನಿಂತಿದ್ದೀರಾ ಪ್ರವಾದಿವರ್ಯರೇ ನೀವು. ಸದ್ಗುಣಗಳನ್ನು ನಿಮ್ಮನ್ನು ಒಂದು ತಕ್ಕಡಿಯಲ್ಲಿಟ್ಟರೆ ನಿಮ್ಮ ಭಾರ ಜಾಸ್ತಿಯಾಗಿ ಸದ್ಗುಣಗಳ ಭಾರಗಳು ಕಮ್ಮಿಯಾಗಬಹುದು. ಸದ್ಗುಣಗಳೆಂಬಂತಹ ಸೇತುವೆಯ ಮೇಲೆ ನಿಂತಹ ನೀವು ಎಲ್ಲ ಸದ್ಗುಣಗಳಿಗೆ ಅತೀ ದೊಡ್ಡ ಮಾದರಿಯಾಗಿ, ಅಧ್ಯಾಪಕರಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಖುರ್ಆನ್ ಚಿತ್ರೀಕರಿಸುತ್ತಾ ಇದೆ. ಆಯಿಷಾ ರದಿಯಲ್ಲಾಹು ಅನ್ಹಾ ಪ್ರಿಯ ಪತ್ನಿ, ಪ್ರವಾದಿವರ್ಯರೊಂದಿಗೆ ಅವಿನಾಭಾವ ಸಂಬಂಧವನ್ನಿಟ್ಟುಕೊಂಡ, ಒಡನಾಟವನ್ನಿಟ್ಟುಕೊಂಡಂತಹ ಪತ್ನಿ. ಅವರು ಮತ್ತೊಂದು ಹದೀಸಿನಲ್ಲಿ ಹೇಳುತ್ತಾ ಇದ್ದಾರೆ, ಮಾ ಲರಬ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಿಯದಿಹಿ ಶೈಅನ್ ಕತ್, ತನ್ನ ಕೈಯಿಂದ ಯಾವುದೇ ಒಂದು ಮನುಷ್ಯನಿಗೋ ಪ್ರಾಣಿಗೋ ಒಡೆದದ್ದಾಗಿಲ್ಲ. ಇಲ್ಲ ಯುಜಾಹಿದ ಫೀ ಸಬೀಲಿಲ್ಲ, ಸತ್ಯ ಮತ್ತು ಅಸತ್ಯಗಳ ವಿಚಾರಕ್ಕೆ ಬೇಕಾಗಿ, ಧರ್ಮ ಮತ್ತು ಅಧರ್ಮಗಳ ವಿಚಾರಕ್ಕೆ ಬೇಕಾಗಿ ಯುದ್ಧಗಳು ನಡೆದಾಗ ಹೊರತಾಗಿ ಬಿಟ್ಟರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾಕಿ ಯಾವ ವೇಳೆಗಳಲ್ಲಿಯೂ ಕೂಡ ಮತ್ತೊಬ್ಬನ ಮೈ ಮುಟ್ಟಿದ್ದಾಗಿಲ್ಲ. ಮಾ ಲರಬ ಖಾದಿಮನ್ ಕತ್ತು ವಲಂ ರಅತನ್, ತನ್ನ ಸೇವಕನನ್ನು ಹೊಡೆದದ್ದಾಗಿ ಇಲ್ಲ. ಯಾವುದೇ ಒಂದು ತನ್ನ ಪತ್ನಿಯರನ್ನು ಹೊಡೆದದ್ದಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜೀವನದಲ್ಲಿ ಕಾಣಲಿಕ್ಕೆ ಸಾಧ್ಯವಲ್ಲ. ಎಷ್ಟೋ ದಾಸಿಯರು, ಎಷ್ಟೋ ದಾಸರು ಪ್ರವಾದಿಯವರೊಂದಿಗೆ ಇದ್ದರು, ಯಾರ ಮೈ ಮುಟ್ಟಿದ್ದಾಗಿ ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹೀಗೆ ಮನುಷ್ಯನಿಗೆ ಬೇಕಾದಂತಹ ಸಾರ ಸಂಪೂರ್ಣವಾದ ಏನು ಸದ್ಗುಣಗಳಿದೆಯೋ ಅವೆಲ್ಲ ಗುಣಗಳನ್ನು ಮೇಲೈಸಿಕೊಂಡಂತಹ ವ್ಯಕ್ತಿತ್ವವಾಗಿತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರದ್ದು. ಅವರ ಸಹನೆ ಒಂದು ಕಡೆಯಲ್ಲಿದ್ದರೆ ಅವರ ಬಡವರಿಗಿರುವಂತಹ ದಾನ ಧರ್ಮ ಮತ್ತೊಂದು ಕಡೆ ಇತ್ತು. ಯಾರಿಗೂ ಕೂಡ ಗೊತ್ತುಪಡಿಸದೆ ಬಡವರನ್ನು ತಾನು ಸ್ವತಃ ಕಂಡು ಅವರ ಮನೆಗೆ ಹೋಗಿ ಗೌಪ್ಯವಾಗಿ ದಾನವನ್ನು ನೀಡುತ್ತಾ ಇದ್ದರು. ಅತೀ ದೊಡ್ಡ ಉದಾರಿಯಾಗಿದ್ದರು, ಅತೀ ದೊಡ್ಡ ಕೊಡುಗೈದಾನಿಯಾಗಿದ್ದರು. ಅವರ ಧೈರ್ಯವು ಕೂಡ ಅತಿ ದೊಡ್ಡವಾಗಿತ್ತು, ಧೈರ್ಯವಂತರಾಗಿದ್ದರು. ಅದೇ ರೀತಿ ವಿನಯವಂತಿಕೆಯ ವಿಚಾರ ಬರುವಾಗ ಅದರಲ್ಲೂ ನಂಬರ್ 1 ಸ್ಥಾನವನ್ನು ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಪಡೆದಿದ್ದರು. ಕುಟುಂಬದೊಂದಿಗೆ ತಾನು ತೋರಿಸುವಂತಹ ಏನು ತನ್ನ ಒಡನಾಟಗಳಿದೆಯೋ ಆ ವಿಚಾರದಲ್ಲಿಯೂ ಕೂಡ ಅವರನ್ನು ಮೀರಿಸುವವರು ಯಾರೂ ಕೂಡ ಆ ಕಾಲದಲ್ಲಿರಲಿಲ್ಲ. ಅದರೊಂದಿಗೆ ಅತಿ ದೊಡ್ಡ ಲಜ್ಜೆ ಅವರಿಗಿತ್ತು. ಯಾವ ವಿಚಾರಗಳನ್ನು ಮಾಡುವಾಗ ತಪ್ಪುಗಳ ವಿಚಾರದಲ್ಲಿ ಅತಿ ದೊಡ್ಡ ಲಜ್ಜೆ ಅವರಿಗಿತ್ತು. ತಪ್ಪುಗಳ ಸನಿಹ ಕೂಡ ಅವರು ಸುಳಿಯುತ್ತಾ ಇರಲಿಲ್ಲ. ಅವರ ಶಿಸ್ತಿನ ಬಗ್ಗೆ ಹೇಳುವಾಗ ಆ ಶಿಸ್ತಿನ ವಿಚಾರದಲ್ಲಿಯೂ ಅವತ್ತಿನ ಶಿಸ್ತಿಲ್ಲದ ಕಾಲದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅತೀ ದೊಡ್ಡ ಶಿಸ್ತಿನ ಸಿಪಾಯಿಯಾಗಿದ್ದರು. ತನ್ನೊಂದಿಗೆ ಬೇಡಿ ಬರುವಂತಹ ಮನುಷ್ಯರೊಂದಿಗೆ ಅತೀ ದೊಡ್ಡ ಕಾರುಣ್ಯವನ್ನು ತೋರಿಸುವ, ಅವರೊಂದಿಗೆ ಅನುಕಂಪ ತೋರಿಸುವ ವ್ಯಕ್ತಿಯಾಗಿದ್ದರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಯಾವತ್ತೂ ಕೂಡ ತನ್ನ ವೈಯಕ್ತಿಕ ವಿಚಾರಕ್ಕೆ ಬೇಕಾಗಿ ದ್ವೇಷಗೊಂಡವರಲ್ಲ, ಕೋಪಿಸಿದವರಲ್ಲ. ಯಾವತ್ತೂ ಕೂಡ ಅಶ್ಲೀಲ ಮಾತುಗಳನ್ನು ಆಡಿದವರಲ್ಲ, ಅಸಭ್ಯವಾಗಿ ಯಾರೊಂದಿಗೂ ಕೂಡ ವರ್ತಿಸಿದವರಲ್ಲ. ಅಸಭ್ಯ ಮಾತುಗಳು ಅವರ ಜೀವನದಲ್ಲಿ ಬಂದಿಲ್ಲ. ಒಂದು ಮಾರುಕಟ್ಟೆಗಳಿಗೆ ಹೋದರೆ ಅಲ್ಲಿ ಯಾರೊಂದಿಗೂ ಕೂಡ ಬೊಬ್ಬೆ ಹಾಕಿ ಮಾತನಾಡುವವರಲ್ಲ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅತ್ಯಂತ ನೀಟಾಗಿ ಒಂದು ಮಾರುಕಟ್ಟೆಗೆ ಹೋಗಿ ಅಲ್ಲಿಂದ ಮರಳಿ ಬರ್ತಾ ಇದ್ದರು. ಯಾರೊಂದಿಗೂ ಕೂಡ ತನ್ನೊಂದಿಗೆ ಯಾರಾದರೂ ಒಂದು ತಪ್ಪು ಮಾಡಿದರೆ ಅದಕ್ಕೆ ಪ್ರತಿಯಾಗಿ ತಪ್ಪನ್ನು ಅವರೊಂದಿಗೆ ಮಾಡುತ್ತಾ ಇರಲಿಲ್ಲ. ತನಗೆ ಯಾರಾದರೂ ಛೇಡಿಸಿದರೆ ಆತನಿಗೆ ಪ್ರತಿಯಾಗಿ ಛೇಡಿಸುತ್ತಾ ಇರಲಿಲ್ಲ. ಎಲ್ಲರಿಗೂ ಕೂಡ ಕ್ಷಮೆಯನ್ನು ನೀಡುವ ಅತೀ ದೊಡ್ಡ ಉದಾರವಂತರಾಗಿದ್ದರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಈ ರೀತಿಯ ಅತ್ಯುತ್ತಮ ಗುಣವಿರುವ ಮನುಷ್ಯನನ್ನಲ್ಲವೇ ನಾವು ಕೂಡ ಹಿಂಬಾಲಿಸಬೇಕಾಗಿರುವುದು. ನಮ್ಮ ಆ ಹಿಂಬಾಲಿಸುವಿಕೆ ಖಂಡಿತವಾಗಿಯೂ ಪರಾಜಯಗೊಳ್ಳಲ್ಲ. ಈ ಜಗತ್ತು ಕೂಡ ನಮಗೆ ಸಿಗುತ್ತೆ, ಅದರೊಂದಿಗೆ ಪರಲೋಕ ಕೂಡ ಸಿಗುತ್ತೆ. ಅದರಿಂದಲೇ ಮಹಾತ್ಮರಾದ ಇಮಾಮ್ ಬೂಸೀರಿ ರಹಿಮಹುಲ್ಲಾ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಹೋನ್ನತವಾದ ಗುಣಗಾನಗಳನ್ನು ಮಾಡುವಾಗ, ಅವರ ಸದ್ಗುಣಗಳ ಬಗ್ಗೆ ವಿವರಣೆ ಮಾಡುವಾಗ ಅತಿ ಸುಂದರವಾದ ಕಾವ್ಯದ ಸಾಲುಗಳನ್ನು ಅವರು ಬರೆಯುತ್ತಾರೆ. ಅಕ್ರಿಮ್ ಬಿ ಖಲ್ಕಿ ನಬಿಯಿನ್ ಜಾನಹು ಖುಲುಕು ಬಿಲ್ ಹುಸ್ನಿ ಮುಷ್ತಮಿಲಿನ್ ಬಿಲ್ ಬಿಶ್ರಿ ಮುತ್ತಸಿಮಿ ಕಜ್ಜಹರಿ ಫಿ ತರಫಿನ್ ವಲ್ ಬದರಿ ಫಿ ಶರಫಿ ವಲ್ ಬಹರಿ ಫಿ ಕರಮಿನ್ ವದ್ದಹರಿ ಫಿ ಹಿಮಮಿ. ಅವರ ಸೃಷ್ಟಿ ಸೌಂದರ್ಯವನ್ನು ಇನ್ನಷ್ಟು ಅಮೋಘಗೊಳಿಸುವಂಥದ್ದಾಗಿದೆ ಅವರ ಸ್ವಭಾವ ಗುಣಗಳು, ಅವರ ಸದ್ಗುಣಗಳು. ಅವರು ಮಾತನಾಡುವಾಗ ಅವರ ಮುಖದಲ್ಲಿ ಮಂದಹಾಸಗಳು ಕಾಣುತ್ತೆ. ಅವರ ಮುಖಗಳು, ಅವರ ಶರೀರಗಳು ಚಂದ್ರನಂತೆ ಪ್ರಸನ್ನವಾಗುತ್ತೆ. ಅದೇ ರೀತಿ ಅವರು ಬಡಬಗ್ಗರಿಗೆ ಸಹಾಯ ಮಾಡುವಾಗ ಆ ಸಹಾಯಗಳು ಇಲ್ಲಿರುವಂತಹ ಕಡಲಿನ ಅಲೆಗಳೇನಿದೆಯೋ, ಸಮುದ್ರದ ಅಲೆಗಳೇನಿದೆಯೋ ಅದನ್ನು ಕೂಡ ಮೀರಿಸುವಂಥದ್ದಾಗಿದೆ ಪ್ರವಾದಿವರ್ಯರ ಕೊಡುಗೆಗಳು, ಅವರ ದಾನಗಳು. ವದ್ದಹರಿ ಫಿ ಹಿಮಮಿ, ಅವರ ಮನೋದಾರ್ಢ್ಯತೆಗಳ ವಿಚಾರಗಳು ನೋಡುವಾಗ ಕಾಲವನ್ನು ಕೂಡ ಮೀರಿಸುವಂತಹ, ಕಾಲವನ್ನು ಕೂಡ ನಾಚಿಕೆ ಒಳಪಡಿಸುವಂತಹ ಮನೋದಾರ್ಢ್ಯವಾಗಿತ್ತು, ಧೈರ್ಯವಾಗಿತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಇದ್ದದ್ದೆಂದು ಆ ಸುಂದರವಾದ ಸಾಲುಗಳ ಮೂಲಕ ಅಲ್ಲಿ ಇಮಾಮ್ ಅಲ್ ಬೂಸೀರಿ ರಹಿಮಹುಲ್ಲಾ ನಮಗೆ ವಿವರಿಸಿಕೊಡ್ತಾ ಇದ್ದಾರೆ. ಇನ್ಶಾ ಅಲ್ಲಾಹ್ ಇವತ್ತು ಅವರ ಆ ಸದ್ಗುಣಗಳ ಬಗ್ಗೆ ಇರುವಂತಹ ಹ್ರಸ್ವವಾದ ವಿವರಣೆ ಮುಗಿಯಿತು. ನಾಳೆ ಇನ್ಶಾ ಅಲ್ಲಾಹ್ ಅವರ ಆ ದೇಹ ಸೌಂದರ್ಯಗಳ ಬಗ್ಗೆ ಮಾತನಾಡೋಣ. ವ ಆಖಿರು ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.